ರೈಸ್ ಮಾಡಿದ್ರು ಕೂಡ ಹೇಳಿದ್ದೇವೆ ಮಾಡ್ಕೊಡ್ತೀವಿ ಅಂತ ಕನ್ಸಾ ಬಂಡೂರಿ ಮಾದಾಯಿ ಏನ್ ವಿಚಾರ ಇದೆ ಅದು ಅವರು ಜೋಶಿಯವರು ಮತ್ತು ಅವ್ರ ಸ್ನೇಹಿತರು ಭೇಟಿ ಬಟ್ ಅಲ್ಲೂ ಕೂಡ ಒಂದು ಸೊಲ್ಯೂಷನ್ ಅವರೇ ಕೊಡ್ಬೋದು ಯಾಕಂದ್ರೆ ಏನು ಲೀಗಲ್ ಆಸ್ಪೆಕ್ಟ್ಸ್ ಇತ್ತು ಗೋವಾ ಅವರು ನಮ್ ಸ್ಟೇಟ್ ಇದಕ್ ಮೇಲೆ ಮಾಡುವಂತ ಕೆಲ್ಸದ ಬಗ್ಗೆ ಇಲ್ಲಿರುವಂತ ಬಗ್ಗೆ ಒಂದು ನೋಟಿಸ್ಕೇಷನ್ ಬಗ್ಗೆ ಈಗ ನಮ್ ಚರ್ಚೆ ಮಾಡಿ ಅವ್ರ ರಾಜ್ಯದ ಏನಾದ್ರು ಮಾತಾಡ್ಬೋದು ನಮ್ಮ ರಾಜ್ಯಕ್ಕೆ ಯಾರು ಮಾತಾಡ್ಬೋದು ವೈಲ್ಡ್ ಲೈಫ್ ಅವ್ರ ಪ್ರೊಟೆಕ್ಷನ್ ಅವ್ರು ಮಾಡ್ಕೊಂಡಿದ್ವಿ ತಪ್ಪೇನಿಲ್ಲ ತಪ್ಪು ಚರಿಕೆ ಮಾಡಕ್ಕೆ ಈಗ ಅಲೆ ಅದು ಅಲೆ ತೀರ್ಮಾನ ಬಂದ್ಬಿಟ್ಟಿದೆ ತೀರ್ ಬಂದಿದೆ ತೀರ್ ಬಂದಿರೋದನ್ನ ನಾವು ಟೆಂಡರ್ ಕರೆದಿದೀವಿ ಕೆಲಸ ಕೂಡ ಮಾಡ್ಬೇಕಾಗಿದೆ ಅದಕ್ಕೆ ಸರ್ಕಾರ ಕೇಂದ್ರ ಸರ್ಕಾರ ಬದ್ಧವಾದ ತೀರ್ಮಾನ ಮಾಡ್ಬೇಕಾಗಿದೆ ಸೊ ನಾನಿವತ್ತು ಸಾಯಂಕಾಲ ಪ್ರಹ್ಲಾದ್ ಜೋಶಿ ಅವರು ಆ ಭಾಗದ ಕೇಂದ್ರ ಸಚಿವರು ಕೂಡ ನಾನು ತಿಳಿಸ್ತೀನಿ ಅದಾದ್ಮೇಲೆ ಲೀಗಲಿ ನಾವೇನ್ ಮಾಡ್ಬೋದು ಈ ಮಧ್ಯದಲ್ಲಿ ನಾನು ನೆಕ್ಸ್ಟ್ ನಮ್ಮ ಪಾರ್ಲಿಮೆಂಟ್ ಶುರು ಆಗ್ತಿರೋದು ಮುಚ್ಚಿಟ್ಟಿಗೆ ನಮ್ಮ ಇರಿಗೇಷನ್ ಇಲಾಖೆಗೆ ನಾನು ಅಡ್ತ ಎಲ್ಲಾ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಮೇಕೆದಾಟಿ ವಿಚಾರ ಇರ್ಬೋದು ಕೃಷ್ಣ ಆದಾಯ ವಿಚಾರ ಈ ಆಂಧ್ರಪ್ರದೇಶದಿಂದಾಗಿ ನಮ್ಗೆ ತುಂಗ ಇವೆಲ್ಲ ಕೂಡ ಅಪ್ರೈಸ್ ಮಾಡ್ಲಿಕ್ಕೆ ಅವರು ನಮಗೆ ಸಹಕಾರ ಕೊಡ್ಬೇಕು ಅಂತೇಳಿ ಅವರು ನಾನೇ ಬಂದು ಇಲ್ಲಿ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವರು ಬಂದಕ್ಕೆ ಬಂದು ಅವರು ಕೆಲ ಒಕ್ಕರದಿಂದ ನಾವು ಏನು ಕೇಂದ್ರ ಮಾಡಿ ಒತ್ತಾಯ ಮಾಡ್ತೀವಿ ರಾಜ್ಯದ ಹಿತ ಕಾಪಾಡ್ಬೇಕು ಅದನ್ನು ಕೂಡ ಅವರ ಗಮನಕ್ಕೆ ತರುವಂತ ಕಾರ್ಯಕ್ರಮ ಸರಿ ಎತ್ತಿನ ಬಳೆದು ನಾಲ್ಕನೂರ ಇಪ್ಪತ್ತ್ ಮೂರು ಎಕರೆ ಅರಣ್ಯ ಬಳ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದೀವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಇತ್ತು ಆದ್ರೆ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತದೆ ಆಮೇಲೆ ನಮ್ ರೈತರುಗಳಿಗೆ ವರ್ಷ ಹಿಂದೆ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ದ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಂದಿ ಬಂದಿದ್ದಾರೆ ಅಷ್ಟೇ ಅದಕ್ಕೆ ಮನೆ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲಸ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಅವರ ಮೇಲೆ ಫಾರೆಸ್ಟ್ ಕೊಟ್ಟಿದ್ದೀವಿ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೊಟ್ಟಿದ್ರು ಭೂಮಿ ಮಣ್ಣನ್ನ ಪಕ್ಕದಲ್ಲಿ ಹಾಕದೆ ಈಗ ಇಪ್ಪತ್ತೈದು ಕಿಲೋಮೀಟರ್ ದೂರದ ಹಾಕಿ ಅಂತ ಹೇಳ್ತಾ ಇದ್ರೆ ಆಯ್ತು ಅದಕ್ಕೂ ಒಬ್ಬ ಸದ್ಯಕ್ಕೆ ಕೆಲಸ ಆಗ್ಬೇಕು ಅದೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅದಕ್ಕೆ ವಿಚಾರ ತಿಳಿಸಿದೀವಿ ಕ್ಲಿಯರೆನ್ಸ್ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ ರಂಭಾಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗ್ಬೇಕು ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ನೀವೇ ನೀಡಿ ಅದೇ ಮಾತಾಡೋದ ಸದ್ಯಕ್ಕೆ ರಾಜ್ಯದ